ಹೇಳಿ ಅಪ್ಪು, ಏನು ಸಮಾಚಾರ, ಏನು ಫೋನ್ ಮಾಡಿ? ಏನಿಲ್ಲ, ಅದೇ ಈ ಕೋವಿಡ್ ಟೈಮಲ್ಲಿ ಇವರೆಲ್ಲ ತುಂಬ ಕಷ್ಟದಲ್ಲಿದ್ದಾರಲ್ಲ, ಸೊ ಹಾಗಾಗಿ ಇವರಿಗೆಲ್ಲ ನಾನು ಆ ವ್ಯಾಕ್ಸಿನೇಷನ್ ಹಾಕಿಸ್ಬೇಕು ಅಂತ. ಆ ವ್ಯಾಕ್ಸಿನೇಷನ್ ಚಾರ್ಜಬಲ್ ಅದು ಎಲ್ಲ ಆಗಿ 800 ರುಪೀಸ್ಗೆ ಅವರು ಒಪ್ಕೊಂಡು, ಅಪ್ಪನೂ ಒಪ್ಕೊಂಡು, ನಮ್ಮಷ್ಟು ಕಾರ್ಮಿಕರಿಗೆ vaccination charges being bared by Appu ಅನ್ನೋ ಥರ ಆಗಿತ್ತು.
ಹೌದು ಹೌದು, Puneeth Rajkumar.
ಅಷ್ಟರಲ್ಲಿ ಏನಾಯಿತು, ನಮ್ಮ ಕಾರ್ಮಿಕರಿಗೆ ಈ ಟೈಮಲ್ಲಿ 100 ರೂಪಾಯಿಗೆ ಲಾಟ್ರಿ ಸರ್, ಯಶ್ ತುಂಬ ಒಳ್ಳೆ ಕೆಲಸ ಮಾಡ್ತಿದ್ದೀರಾ ನೀವು, 5,000 ರುಪೀಸ್ ಅನೌನ್ಸ್ ಮಾಡಿದ್ದಾರೆ ಸರ್ ಈಚ್ ಎಂಪ್ಲಾಯಿಗೆ.
ನೂರೊಂದು ನೂರೊಂದು ನೆನಪು.
All India Film Employees Confederation. ಅದರಲ್ಲಿ ನಾನು ಈಗ ಪ್ರಸ್ತುತ I am the treasurer of IFEC, All India Film Employees Confederation.
wonderful.
ನಾನು ಅಲ್ಲಿ ಟ್ರೆಷರರ್ ಆಗಿ ಆ ಸ್ಥಾನದಲ್ಲಿ ಇರೋದ್ರಿಂದ ಈ ಕೋವಿಡ್ ಟೈಮಲ್ಲಿ ಅದನ್ನು ಹೇಳ್ಬೋದಲ್ವ, ಕೋವಿಡ್ ಟೈಮಲ್ಲಿ ಏನೇನಾಯಿತು ಪರಿಸ್ಥಿತಿ, ನಮ್ಮ ಇಡೀ ಚಿತ್ರೋದ್ಯಮ ನಿರ್ಮಾಪಕರಿಂದ ಹಿಡಿದು, ನಿರ್ಮಾಪಕ ನಂಬರ್ 1, ಲಾಸ್ಟ್ ನಂಬರ್ 20, 13 31 ಅಂತ ಕ್ಯಾಟಗರೀಸಲ್ಲಿ ತೊಗೊಂಡ್ರೆ ನಿರ್ಮಾಪಕರಿಂದ ಹಿಡಿದು ಪ್ರತಿಯೊಬ್ಬರು ಹೇಗೆ ಕಷ್ಟಪಟ್ಟರು.
ಹಾಂ, ದಯವಿಟ್ಟು ಹೇಳಿ ಸರ್.
ನಿರ್ಮಾಪಕರಿಗೆ ಕೋಟ್ಯಾಂತರ ರೂಪಾಯಿ ಹಾಕಿ ಪಿಕ್ಚರ್ಗಳು ಅರ್ಧಕ್ಕೆ ನಿಂತು ಅವರು ಬವಣೆಗಳನ್ನು ಅನುಭವಿಸಿರೋದುಂಟು. ಸಿನಿಮಾಗಳನ್ನು ಮಾಡೋಕ್ಕಾಗದೆ ಶೂಟಿಂಗ್ಗಳು ಇಲ್ಲದೆ ಲಾಕ್ಡೌನ್ ಆಗಿ ಅವರು ಕೋಟ್ಯಾಂತರ ರೂಪಾಯಿ ನಷ್ಟ ಮಾಡಿಕೊಂಡು ಅವರು ಒಂದು ಕಡೆ ಸಂಕಷ್ಟಕ್ಕೆ ಸಿಕ್ಕಾಕೊಂಡ್ರೆ, ಕಾರ್ಮಿಕರ ಪಾಡಂತೂ ಕೇಳೋ ಹಾಗೆ ಇಲ್ಲ. ಸಿನಿಮಾ ಕಾರ್ಮಿಕರನ್ನೇ ಕರೆಯೋದೇನು, ದಿನಗೂಲಿ ಕಾರ್ಮಿಕರು, ಡೈಲಿ ವೇಜ್ ಅರ್ನರ್ಸ್ ಇವರೆಲ್ಲ, ಡೈಲಿ ವೇಜಸ್.
ಹೌದು,
ಅವತ್ತು ಕೆಲಸ ಮಾಡಬೇಕು, ಅವತ್ತೇನು ಬರುತ್ತೆ 600, 700, 800 ಇದನ್ನು ತೊಗೊಂಡು ಹೋಗಬೇಕು, ಅವತ್ತು ಅವರ ಜೀವನ ನಡಿಬೇಕು.
ಜೀವನ ಮಾಡು.
ಸೊ ಡೈಲಿ ವೇಜ್ ಎಂಪ್ಲಾಯೀಸ್ ಇವರೆಲ್ಲ. ಸೊ ಡೈಲಿ ವೇಜಸ್ ಲಾಕ್ಡೌನ್ ಆಗಿ ದಿನಗಟ್ಟಲೆ ತಿಂಗಳುಗಟ್ಟಲೆ ನೀವು ಶೂಟಿಂಗೇ ಇಲ್ಲ ಅಂದರೆ ಯಾವ ಕಾರ್ಮಿಕ, ನೀವು you are a producer
ನಾವು ಸಫರ್ ಮಾಡಿದ್ದೀವಿ ಸರ್, ನಾವು ಸಫರ್ ಮಾಡಿ.
director, ನೀವು yourself have suffered a lot ಬಿಡಿ ಅದು. But as a producer director ನಿಮಗೆ ಇಂಡಸ್ಟ್ರಿಯ ಪ್ರತಿಯೊಬ್ಬ ಒಬ್ಬ ಲೈಟ್ ಮ್ಯಾನ್ನಿಂದ ಒಬ್ಬ ಪ್ರೊಡಕ್ಷನ್ ಹುಡುಗನಿಂದ ಹಿಡ್ಕೊಂಡು ಒಬ್ಬ ಪ್ರೊಡ್ಯೂಸರ್ ತನಕ ಏನೇನು ತೊಂದರೆಗಳಿದೆ ಅಂತ ನಿಮಗೆ ಗೊತ್ತು.
ಕರೆಕ್ಟ್ ಕರೆಕ್ಟ್,
ಎಷ್ಟೋ ಜನ ಪ್ರತಿಷ್ಠಿತ ನಿರ್ದೇಶಕರು, ನಿರ್ಮಾಪಕರು, ಈ ಕಾರ್ಮಿಕರು, ಕಲಾವಿದರು ಪ್ರತಿಯೊಬ್ಬರೂ ಕಷ್ಟಕ್ಕೆ ಸಿಕ್ಕಾಕೊಂಡು ಒದಾಡ್ಬಿಟ್ರು. ಅಂಥ ಟೈಮಲ್ಲಿ ನಾನು ಐಫೆಕ್ ಟ್ರೆಷರರ್ ಆಗಿ, ಒಬ್ಬರು ಕೇರಳದಲ್ಲಿ ಉನ್ನಿಕೃಷ್ಣನ್ ಅಂತ ಅವರು ಡೈರೆಕ್ಟ್ರು, ಉನ್ನಿಕೃಷ್ಣನ್ ಅವರು ಸೆಕ್ರೆಟ್ರಿ, ಮತ್ತು ಮುಂಬೈಯಲ್ಲಿ ಒಬ್ಬರು ಅಶೋಕ್ ಅಂತ ಅವರು ಪ್ರೆಸಿಡೆಂಟು. ಸೊ ಹೀಗೆ ನಮ್ಮ ಕಾರ್ಮಿಕರಿಗೆ ಏನಾದರೂ ಒಂದು ಸಹಾಯ ಮಾಡಬೇಕು. ಎಲ್ಲ ಮನೆಗಳಲ್ಲಿದ್ದಾರೆ. ನಾವು ಗಾಂಧಿನಗರ ಒಕ್ಕೂಟ ಆಫೀಸ್ಗೆ ಹೋಗೋದಕ್ಕೆ ಅವಕಾಶ ಇಲ್ಲ, ರೋಡಲ್ಲಿ ಗಾಡಿಗಳು ಓಡಿಸ್ಕೊಂಬಂದರೆ ಪೊಲೀಸವ್ರು ಹಿಡಿದು ಒಳಗಡೆ ಹಾಕ್ತಾರೆ ಅನ್ನುವಂಥ ಸಂದರ್ಭ.
ಆ ಅವಕಾಶ ಇಲ್ಲ. ಕರೆಕ್ಟ್,
ಆಮೇಲೆ ಆಚೆ ಬರೋದಕ್ಕೆ ನಮಗೂ ಭಯ.
ನಮಗೂ ಭಯ.
ಈ ಫಸ್ಟು ಇದು ರೌಂಡು, ಸೆಕೆಂಡ್ ರೌಂಡಲ್ಲೆಲ್ಲ ಅಂತೂ.
ಉಸಿರು ಕಟ್ಟಿದ ವಾತಾವರಣ ಸರ್ ಅದು.
ಆಮೇಲೆ ಆಮೇಲೆ ನಮಗೆ ಒಂದು ಅವೇರ್ನೆಸ್ ಬಂತು, ಈ ಕರೋನಾ ಅಂದರೆ ಏನು, ಮಾಸ್ಕ್ ಹಾಕ್ಕೊಂಡು ಎಲ್ಲ ಕೈ ಸ್ಯಾನಿಟೈಸ್ ಮಾಡಿಕೊಂಡ್ರೆ
ಸರ್, ಎಲ್ಲರ ಫ್ಯಾಮ್ಲಿಗಳಲ್ಲೂ ನಿಯರ್ ಆ್ಯಂಡ್ ಡಿಯರ್ ಒನ್ಸ್ನ ಕಳ್ಕೊಂಡಿದ್ದೀವಿ ಕೋವಿಡಲ್ಲಿ.
ಕಳ್ಕೊಂಡಿದ್ದು ಸೆಕೆಂಡ್ ಇದರಲ್ಲಿ. ಸೊ ಇದೆಲ್ಲ ನೋಡಿ ನಮಗೂ ಆಚೆ ಬರೋಕ್ಕೆ ಭಯ, ಬಟ್ ಬರಲೇಬೇಕು, ಈ ಕಾರ್ಮಿಕರಿಗೆ ಏನಾದರೂ ಮಾಡಲೇಬೇಕು. ಆಗ ನಮ್ಮ ಕುಮಾರಸ್ವಾಮಿ ಅವರು, ಮಾಜಿ ಮುಖ್ಯಮಂತ್ರಿಗಳು, ಈಗ ಕೇಂದ್ರ ಮಂತ್ರಿಗಳು, ಅವರು ಅವರ ಮಗನ ಮುಖಾಂತರ, ಅಂದರೆ ನಿಖಿಲ್ ಆಲ್ರೆಡಿ ಹೀರೋ ಆಗಿ ಎಸ್ಟಾಬ್ಲಿಷ್ ಆಗಿದ್ರಲ್ಲ, ನಿಖಿಲ್ ಪ್ರತಿಯೊಬ್ಬ ಕಾರ್ಮಿಕನಿಗೆ 1,000-1,000 ರೂಪಾಯಿ ನಾನು ಕೊಡ್ತೀನಿ ಅಂಥೇಳಿ ನಮ್ಮಲ್ಲಿ ಎಷ್ಟು ಅಂಗಸಂಸ್ಥೆಗಳಿದೆ ಅಷ್ಟು ಡೀಟೇಲ್ಸು, ಆ ಅಂಗಸಂಸ್ಥೆಗಳ ಮೆಂಬರ್ಸ್ ಲಿಸ್ಟು ತೊಗೊಂಡು ಅವ್ರದ್ದು ಬ್ಯಾಂಕ್ ಆ ಅಂಗಸಂಸ್ಥೆಗಳಿಗೆ ನೇರವಾಗಿ ಈಗ 300 ಜನ ಇದ್ದರೆ ಒಂದು ಅಂಗಸಂಸ್ಥೆಯಲ್ಲಿ 3 ಲಕ್ಷ ಆ ಸಂಘಕ್ಕೆ ಈ ಥರ ಕೊಟ್ಟು ಫಸ್ಟು ಸಹಾಯ ಮಾಡಿದ್ದವರು.
ಹಾಂ,
ಪಾಪ ಸಾರಾ ಗೋವಿಂದ ಅವರು ತುಂಬ ಇನಿಷಿಯೇಟಿವ್ ತೊಗೊಂಡು ಈ ಒಂದು ಇದರಲ್ಲಿದ್ದರು. ಉಪೇಂದ್ರ ಅವರು ನಮಗೆ ಲಾಕ್ಡೌನ್ ಟೈಮಲ್ಲಿ ತುಂಬ ಸಪೋರ್ಟ್ ಮಾಡಿದ್ರು. ಆರ್ಟಿಸ್ಟ್ಗಳು ಹೆಸರು ಹೇಳೋ ಹಾಗಿದ್ರೆ ಉಪೇಂದ್ರ ಅವರು, ಅಪ್ಪುದು, ಶಿವಣ್ಣಂದು ಎಲ್ಲ ಹೇಳ್ತೀನಿ ಒಂದೊಂದಾಗೆ. ಶಿವಣ್ಣ ಅವರು ನಮಗೆ ಸಪೋರ್ಟ್ ಮಾಡಿದ್ದಾರೆ. ಫೈನಾನ್ಷಿಯಲ್ ಹೆಲ್ಪ್ ಕೊಟ್ಟು ನಾವು ಎಲ್ಲ ಕಾರ್ಮಿಕರಿಗೂ ಕೊಡೋದಕ್ಕೆ ಅನುಕೂಲ ಆಯಿತು. ಅಪ್ಪುವರಂತೂ ನನಗೆ ಹೇಳ್ಕೊಳ್ಳೋದಕ್ಕೆ ಅಂಥ ಮಹಾನ್ ಭಾವನ್ನ ಇಷ್ಟು ಬೇಗ ಕಳ್ಕೊಂಬಿಟ್ವಿ ನಾವು ನಿಜವಾಗ್ಲೂ. ಎಂಥ ದೊಡ್ಡ ಆಸ್ತಿ ಸಿನಿಮಾಗೆ, ಜೊತೆಗೆ ಒಂದು ಒಂದು ಸಮಾಜಕ್ಕೆ ಎಷ್ಟು ದೊಡ್ಡ ಆಸ್ತಿ ಅವರು. ಒಂದು ದಿವಸ ಒಂದು ಫೋನ್ ಬರುತ್ತೆ ರಘು, ಫೋನು ತೊಗೋತೀನಿ, ಅದು ಪ್ರೈವೇಟ್ ಕಾಲ್ಗಳಲ್ಲಿ ಇದು ಬರಲ್ವಲ್ಲ, ಹೆಸರು ಬರಲ್ವಲ್ಲ, ಒಂದು ನಂಬರು ತೊಗೊಂಡು ಹಲೋ ಅಂತೀನಿ. ನೋಡಿದ್ರೆ ಆ ಕಡೆ ಚಿರಪರಿಚಿತ ಧ್ವನಿ. ಅವ್ರ ಜೊತೆ ಆ್ಯಕ್ಟ್ ಮಾಡಿದ್ದೀನಿ ನಾನು, ಅವ್ರ ಜೊತೆ ಅಂಜನಿ ಪುತ್ರಲ್ಲಿ ಅವ್ರ ಸೋದರಮ ಒಂದು ಕ್ಯಾರೆಕ್ಟರ್ ಆ್ಯಕ್ಟ್ ಮಾಡಿದ್ದೀನಿ ನಾನು.
ಹ್ಞೂ,
ಅಪ್ಪು ವಾಯ್ಸು ನನಗೆ ಒಂಥರ ಏನು ಒಂಥರ ಸಂತೋಷ ಇದು ಎಲ್ಲ. ಅಪ್ಪು ಹೇಳಿ, ನಾನು ಅಪ್ಪು ಅಂತಲೇ ಕರೀದು, ಹೇಳಿ ಅಪ್ಪು ಏನು ಸಮಾಚಾರ, ಏನು ಫೋನ್ ಮಾಡಿ? ಏನಿಲ್ಲ, ಅದೇ ಈ ಕೋವಿಡ್ ಟೈಮಲ್ಲಿ ಇವರೆಲ್ಲ ತುಂಬ ಕಷ್ಟದಲ್ಲಿದ್ದಾರಲ್ಲ, ಸೊ ಹಾಗಾಗಿ ಇವರಿಗೆಲ್ಲ ನಾನು ಆ ವ್ಯಾಕ್ಸಿನೇಷನ್ ಹಾಕಿಸ್ಬೇಕು ಅಂತ. ಆವಾಗ ವ್ಯಾಕ್ಸಿನೇಷನ್ ಚಾರ್ಜಬಲ್ ಅದು, ಫಸ್ಟ್ ಸೆಕೆಂಡ್ ಇದರಲ್ಲಿ 1000 ರುಪೀಸ್ ತನಕ ನಾನು ಚಾರ್ಜ್ ಮಾಡ್ತಿದ್ರು.
ಹೌದು ಹೌದು ಹೌದು.
ನನಗೆ ಎಷ್ಟು ಜನ ಎಂಪ್ಲಾಯೀಸ್ ಇದ್ದಾರೆ ಎಲ್ಲ ಹೇಳಿದ್ರೆ, ನಾನೊಂದು ವ್ಯಾಕ್ಸಿನೇಷನ್ನೇ ಒಂದು ಯಾವ್ದಾದ್ರು ಹಾಸ್ಪಿಟ್ಲ್ ಜೊತೆ ಟೈ ಅಪ್ ಮಾಡಿಕೊಂಡು ವ್ಯಾಕ್ಸಿನೇಷನ್ ಹಾಕ್ಸೋಣ ಅಂತೆಲ್ಲ ಅಂದ್ಕೊಂಡಿದ್ದೀನಿ, ಅದು ಸ್ವಲ್ಪ ನೋಡಿ ಅಂದರು. ಅಪ್ಪೂರೇ ಫೋನ್ ಮಾಡಿ ಎಲ್ಲರಿಗೂ ವ್ಯಾಕ್ಸಿನೇಷನ್ ಅಂದರೆ ದೊಡ್ಡ ವಿಷಯ ಅಲ್ವಾ. ನಾನು ಫೋನ್ ಮಾಡಿ, ಆಮೇಲೆ ನನ್ನ ಫ್ರೆಂಡ್ ಒಬ್ಬರು ಡಾಕ್ಟ್ರು, ಡಾಕ್ಟರ್ ಅರುಣ್ ನಾಯಕ್ ಅಂತ, ನ್ಯೂರೋ ಸರ್ಜನ್, ಅವರು ಬನ್ನೇರುಘಟ್ಟ ಅಪೋಲೋನಲ್ಲಿ ಕೆಲಸ ಮಾಡ್ತಾರೆ. ಆವಾಗ ಇಡೀ ಬೆಂಗಳೂರಲ್ಲಿ ಅಪೋಲೋಲ್ಲಿ ಒಂದು ಕಡೆ ಮಾತ್ರ ಪ್ರೈವೇಟ್ ಇದರಿಂದ ವ್ಯಾಕ್ಸಿನೇಷನ್ ಸಾಧ್ಯತೆ ಇದೆ ಅನ್ನೋದು ಕೇಳ್ಪಟ್ಟಿದ್ದೆ. ಇನ್ನೆಲ್ಲೂ ಇರಲಿಲ್ಲ, ಬರೀ ಗೌರ್ಮೆಂಟ್ ಇದು ಮಾತ್ರ. ಪ್ರೈವೇಟ್ ಅವರು ಅಪೋಲೋಗೆ ಮಾತ್ರ ಪರ್ಮಿಷನ್ ಏನೋ ಇದೆ ಅಂತ. ಅವರು ಅರುಣ್ ನಾಯಕಿಗೆ ಫೋನ್ ಮಾಡಿ, ಅಲ್ಲಿ ಹಾಸ್ಪಿಟಲ್ ಮ್ಯಾನೇಜರ್ ಅವರು ಸಂಪರ್ಕಕ್ಕೆ ಬಂದು, ಅವರು ಸರ್ ನಾವು 1000 ರುಪೀಸ್ ಏನೋ ಚಾರ್ಜ್ ಮಾಡ್ತಿದ್ದೀವಿ, ಬೇಕಾದರೆ ನಾನು ಶೇಷಾದ್ರಿಪುರಂ ಅಪೋಲೋ ನಮ್ಮದೇ ಅದು, ಅಲ್ಲಿಗೆಲ್ಲ ವ್ಯವಸ್ಥೆ ಮಾಡಿ ನಾನು ನಮ್ಮ ನೀವು ನಮ್ಮ ಹಾಸ್ಪಿಟ್ಲಿಗೆ ಬಂದು ಎಲ್ಲ ನಿಮ್ಮ ಮೆಂಬರ್ಸ್ ಎಲ್ಲೆಲ್ಲೋ ಇರ್ತಾರೆ, ಅವರೆಲ್ಲ ಇಲ್ಲಿಗೆ ಬಂದು ಹಾಕ್ಸ್ಕೊಳ್ಳೋದು ಅದೆಲ್ಲ ತುಂಬ ಕಷ್ಟ.
ಹಾಂ,
ಆಮೇಲೆ ಲಾಕ್ಡೌನಲ್ಲಿ ಅವ್ರು ಬರೋಕ್ಕೂ ಆಗಲ್ಲ. ನೀವು ನಿಮ್ಮ ಒಕ್ಕೂಟದ ಆಫೀಸಿಗೆ ಅವ್ರನ್ನ ಕರೆಸ್ಬಿಟ್ರೆ ನಾವು ಇಡೀ ಟೀಮೇ, ಇಡೀ ಒಂದು ಹಾಸ್ಪಿಟ್ಲೇ, ಆಂಬುಲೆನ್ಸೇ ಬಂದು ನರ್ಸುಗಳು ಡಾಕ್ಟ್ರುಗಳೆಲ್ಲ ಬರ್ತಾರೆ, ನಾವು ಮಾಡ್ತೀವಿ.
ಎಲ್ಲರಿಗೂ
ಬಟ್ ಇದು 1200 ಏನೋ ಚಾರ್ಜ್ ಮಾಡ್ತಿದ್ದೀವಿ ನಾವು, 1000 ಅಲ್ಲ ಒಂದು 800 ರುಪೀಸು ನಾವು ಆರ್ಗನೈಸ್ ಮಾಡ್ಬೋದು. ನಾನು ಆಮೇಲೆ ಹೇಳಿದೆ, ಅಪ್ಪು ಅವರು ಇದು ಸ್ಪಾನ್ಸರ್ ಮಾಡ್ತಿರೋದು, ಸೊ ತುಂಬ ಹೊರೆನೂ ಆಗಬಾರ್ದು ನೋಡಿ ಅಂತ. ಎಲ್ಲ ಆಗಿ 800 ರುಪೀಸ್ಗೆ ಅವರು ಒಪ್ಕೊಂಡು, ಅಪ್ಪನೂ ಒಪ್ಕೊಂಡು ನಮ್ಮಷ್ಟು ಕಾರ್ಮಿಕರಿಗೆ Vaccination charges being bared by Appu ಅನ್ನೋ ಥರ ಆಗಿತ್ತು.
Puneeth Rajkumar.
ಅಷ್ಟರಲ್ಲಿ ಏನಾಯಿತು, ಇದೆಲ್ಲ ನಡೀತಾ ಇರೋ ಅಷ್ಟರಲ್ಲಿ ಒಂದು ವಾರದಲ್ಲಿ ಪೇಪರಲ್ಲೇನೋ ಒಂದು ಇದು ಬಂತು, ಗೌರ್ನಮೆಂಟೇ ಮಾಡುತ್ತೆ, ಅದರಲ್ಲಿ ಕೆಲವೊಂದು ಸೆಕ್ಟರ್ಗಳು ಪ್ರಿಯಾರಿಟಿ ಇದು ಅಂತ ಮಾಡಿ ಅದರಲ್ಲಿ ಸಿನಿಮಾ ಕಾರ್ಮಿಕರದನ್ನು ಸೇರಿಸ್ಕೊಂಡು ಇವರಿಗೆ ನಾವು ವಾಣಿಜ್ಯ ಮಂಡಳಿಯಿಂದ ಮತ್ತು ಒಕ್ಕೂಟದಿಂದ ಎಲ್ಲ ನಾವು ಆರೋಗ್ಯ ಮಂತ್ರಿಗಳಿಗೊಂದು ಮನವಿ ಕೊಟ್ಟಿದ್ವಲ್ಲ, ಆ ಮನವಿನ ಕನ್ಸಿಡರ್ ಮಾಡಿ ಸಿನಿಮಾ ಅಕಾಡೆಮಿಯಿಂದನೂ ಒಂದು ಮನವಿ ಹೋಗಿತ್ತು. ಸಿನಿಮಾ ಕಾರ್ಮಿಕರಿಗೆ ಈ ಪ್ರಾಥಮಿಕ ಚಿಕಿತ್ಸಾ ಕೇಂದ್ರಗಳಲ್ಲಿ ಫ್ರೀಯಾಗಿ ಪ್ರಿಯಾರಿಟಿ ಇದರಲ್ಲಿ ಇದು ವ್ಯಾಕ್ಸಿನೇಷನ್ ಕೊಡೋಕ್ಕೆ ಆಗತ್ತೆ ಅಂತ ಪೇಪರಲ್ಲಿ ಬಂದ್ಬಿಟ್ಟು. ಆಗ ಅಪ್ಪು ಅವ್ರು ಹೇಳಿದ್ರು, ಇದು ಗೌರ್ಮೆಂಟೇ ಕೊಡ್ತಿದೆ ಅಂತಂದಾಗ ನಾನು ಇನ್ನು ಪ್ರೈವೇಟಿನ ಕರೆಸಿ ಮಾಡೋದು ಬೇಡ, ನಾನು ಒಂದು ಕೆಲಸ ಮಾಡ್ತೀನಿ, ನಾನು ದುಡ್ಡೇ ಕೊಟ್ಬಿಡ್ತೀನಿ ಎಷ್ಟು ಅಂತ ಹೇಳಿ ಯಾವುದೋ ಒಂದು ಅಮೌಂಟ್ ಹೇಳಿದರು. ತುಂಬ ದೊಡ್ಡ ಅಮೌಂಟ್, ನಾನು ಸುಮ್ಮನೆ ಈಗ ಇಲ್ಲಿ ಹೇಳೋದು ಬೇಡ.
ಬೇಡ ಬೇಡ,
ಆಮೇಲೆ ಸಾರಾಗೊಂದು ಅವ್ರಿಗೆ ನಾನು ಹೇಳಿದ ಮೇಲೆ ಸಾರಾಗೊಂದು ನಾನು ಒಂದ್ಸಲಿ ಮಾತಾಡ್ತೀನಿ ಅಂತ ಹೇಳಿ ಅವರು ಮಾತಾಡಿ ಅವ್ರೇನು ಕೊಡ್ತೀನಿ ಅಂತ ಹೇಳಿದರು ಅಮೌಂಟ್, ಆ ಅಮೌಂಟಿಗೆ ಡಬಲ್ ಮಾಡಿ ಅವರು ಇವತ್ತು ಹ್ಞೂ ಅಂದರು. ಮಾರನೇ ದಿವಸ ಚೆಕ್ ಬಂತು. ಮಾರನೇ ದಿವಸ ರಾಜ್ಕುಮಾರ್ ಅವ್ರ ಕೈಲಿ ಚೆಕ್ ಕಳಿಸಿದ್ರು. ಅವರು ಕೊಡ್ತಾ ಇದ್ದಂಗೆ ಶಿವಣ್ಣ ಅವರು ಅಷ್ಟೇ ದುಡ್ಡನ್ನು ಕೊಟ್ಟರು. ಈ ಒಂದು ಮಾತುಕತೆಯಲ್ಲಿ ಸುಮಾರು ದಿವ್ಸಕ್ಕೊಂದು ಎರಡೆರಡು ಕಾಲ್ ಥರ ಒಂದು 10 ಡೇಸ್ ನಾನು ಈ ಅಪೋಲೋಗೆಲ್ಲ ಮಾತಾಡಿ ಆ ವ್ಯವಸ್ಥೆ ಎಲ್ಲ ಮಾಡೋ ಅಷ್ಟರಲ್ಲಿ ಒಂದು 15 ಡೇಸ್ ಡೈಲಿ ಒಂದು 3-4 ಸಲ ನಾನು ಅಪ್ಪು ಜೊತೆ ಮಾತಾಡಿದ್ದೀನಿ. ಅದು ನನಗೊಂದು ಹೆಮ್ಮೆ. ನಾನು ಅದಾದಮೇಲೆ ಅಪ್ಪು ಜೊತೆ ಮಾತಾಡಿದ್ದೀನಲ್ಲ, ಅದಷ್ಟು ನನ್ನ ಮೊಬೈಲ್ ಆಂಡ್ರಾಯ್ಡ್ ಇದರಲ್ಲಿ ರೆಕಾರ್ಡ್ ಆಗಿರುತ್ತೇನೋ ಅಂತ ನೋಡಿದ್ರೆ ಪ್ರೈವೇಟ್ ನಂಬರು ಅವರು ತೀರ್ಕೊಂಬಿಟ್ರಲ್ಲ, ಅದಾದಮೇಲೆ ಅವ್ರ ವಾಯ್ಸು ನನ್ನ ಫೋನಲ್ಲಿ ಇದೆ ಅನ್ನೋದು ಆವಾಗ ರಿಯಲೈಸ್ ಆಗಿ ಅದನ್ನು ಕೇಳೋಣ, ನಾನು ಅವ್ರ ಜೊತೆ ಮಾತಾಡಿದ್ದೆಲ್ಲ ಇರುತ್ತಲ್ಲ ಅಂತ ನಾನು ಟ್ರೈ ಮಾಡಿ ನೋಡಿದ್ರೆ ಪ್ರೈವೇಟ್ ನಂಬರ್ಗಳು ರೆಕಾರ್ಡ್ ಆಗಿರಲ್ಲ ಅಂತ ಅನಿಸುತ್ತೆ, ಯಾವುದೂ ಇರಲಿಲ್ಲ. ಆಮೇಲೆ ಗೊತ್ತಾಯಿತು ಪ್ರೈವೇಟ್ ನಂಬರ್ಗಳು ಹಾಗೆ ರೆಕಾರ್ಡ್ ಆಗಲ್ಲ ಅಂತ. ಬಟ್ ಆ ಒಂದು 30-40 ದೂರವಾಣಿ ಕರೆಗಳು ಅವ್ರು ಮಾಡಿದ್ದು, ನಾನು ಅವ್ರ ಜೊತೆ ಮಾತಾಡಿದ್ದು ನಿಜಕ್ಕೂ ಮರೆಯಲಾಗದಂಥ ಒಂದು ಇದು. ಅವ್ರಿಗೇನು ಕಾಳಜಿ ಸರ್ ಕಾರ್ಮಿಕರು ಅಂದರೆ. ಅದಾದಮೇಲೆ ಯಶ್ ಅವರು ಒಂದು ದಿವಸ ಫೋನ್ ಮಾಡ್ತಾರೆ ರಘು, ಬೆಳಗ್ಗೆ ಫೋನು. ಯಶ್ ಅವರ ಸ್ನೇಹಿತನೇ ಅವ್ರ ಜೊತೆ ಅಸೋಸಿಯೇಟ್ಗಳಲ್ವಾ, ಅವ್ರದ್ದೊಂದು ಟೀಮೇ ಇದೆಯಲ್ಲ, ಅವರು ಫೋನ್ ಮಾಡಿದ್ರು. ಫೋನ್ ಮಾಡಿ ಯಶ್ ಅವ್ರು ಮಾತಾಡ್ಬೇಕಂತೆ ಅಂತ.
ಫೋನ್ ತೊಗೊಂಡೆ. ನಾನು ಯಶ್ ಮಾತಾಡ್ತಾ ಇದ್ದೀನಿ. ರವೀಂದ್ರ, ಹೀಗೆ ಏನಾದರೂ ಮಾಡಬೇಕು ಅಂತ ನನಗೂ ಅನ್ನಿಸ್ತಾ ಇದೆ ಕಾರ್ಮಿಕರಿಗೆ, ಏನು ಮಾಡೋಣ, ಹೇಗೆ, ಏನು? ಸರ್, ಏನೋ ದವಸ ಧಾನ್ಯಗಳಂತೂ ಸುಮಾರು ಜನ ಕೊಡ್ತಾ ಇದ್ದಾರೆ. ಈ ದವಸ ಧಾನ್ಯಗಳ ಅಕ್ಕಿ ಬೇಳೆ ಅಂತ ಕೊಟ್ಟರೆ ಏನಾಗುತ್ತೆ ಗೊತ್ತಾ, ಎಲ್ಲ ನೀವು ಒಂದು ಕಡೆ ಆ ಪ್ಯಾಕೆಟ್ಗಳನ್ನ ತಲುಪಿಸ್ಬೇಕು, ನಾವು ಅದನ್ನು ಕಲೆಕ್ಟ್ ಮಾಡ್ಕೊಂಬಂದು ಒಕ್ಕೂಟಕ್ಕೆ ಎಲ್ಲರಿಗೂ ಬರೋಕ್ಕೆ ಹೇಳಬೇಕು. ಈ ಲಾಕ್ಡೌನ್ ಟೈಮಲ್ಲಿ ಅವರು ಸ್ಕೂಟ್ರುಗಳಲ್ಲಿ ಅದರಲ್ಲಿ ಇದರಲ್ಲಿ ಬರೋಕ್ಕಾಗಲ್ಲ. ಆಮೇಲೆ ನಾವು ಎಲ್ಲರಿಗೂ ಹಂಚಬೇಕು. ತುಂಬ ಮಾಡ್ತಾಯಿದ್ದೀವಿ ಸರ್, ಕೊಟ್ಟಿದ್ದನ್ನೆಲ್ಲ ಹಾಗೆ ಮಾಡ್ತಾಯಿದ್ದೀವಿ, ಯಾಕೆಂದರೆ ಅಕ್ಕಿ ಬೆಳೆನೇ ಇಲ್ಲದೆ ಇರೋ ಪರಿಸ್ಥಿತಿ ಬಂದಿದೆ. ಸೊ ಎಲ್ಲ ಬಂದು ತೊಗೊಂಡು ಹೋಗ್ತಿದ್ದಾರೆ. ಬಟ್ ಬೇರೆ ಏನಾದರೂ ನೀವು, ಅದೇ ನನಗೂ ಅನಿಸ್ತಿದೆ, ಒಂದು ಸ್ವಲ್ಪ ಕ್ಯಾಶ್ ಎಲ್ಲ ಕೊಟ್ಬಿಡೋಣ ಅಂತ ಅನ್ಕೋತಾ ಇದ್ದೀನಿ ನಾನು ಈಸಿಯಾಗಿ. ಅದಕ್ಕೆ ಅಂತ ನನ್ನ ಫ್ರೆಂಡ್ಸ್ ಟೀಮೇ ಇದೆ, ಅದೆಲ್ಲ ಮಾಡ್ತೀವಿ. ಬಟ್ ನನಗೆ ಎಷ್ಟು ಜನ ಇದ್ದಾರೆ, ಏನು, ಮತ್ತು ಯಾರು ಎಷ್ಟು ಕೊಟ್ಟಿದ್ದಾರೆ, ಇದೆಲ್ಲ ಬೇಕು. ಯಾರು ಎಷ್ಟು ಕೊಟ್ಟಿದ್ದಾರೆ ಅಂದರೆ ಅಷ್ಟೊತ್ತಿಗಾಗಲೇ ನಿಖಿಲ್ ಕುಮಾರಸ್ವಾಮಿ ಅವರು ಕೊಟ್ಟಿದ್ದರು, ಉಪೇಂದ್ರ ಅವರು ಒಂದು ಫಸ್ಟ್ ಟೈಮು ನಮಗೆ ಕ್ಯಾಶ್ ಕೊಟ್ಟಿದ್ದರು, ಸೆಕೆಂಡ್ ಟೈಮು ದವಸ ಧಾನ್ಯಗಳನ್ನೆಲ್ಲ ಕೊಟ್ಟಿದ್ದರು. ನಾ ಹೇಳ್ದಂಗೆ ಅಪ್ಪು, ಶಿವಣ್ಣ ಇವರೆಲ್ಲ ಕೊಟ್ಟಿದ್ದರು. ರಾಜ್ಕುಮಾರ್ ಪ್ರೊಡ್ಯೂಸರ್ ಅವರು ಒಂದು ಸ್ಮಾಲ್ ಅಮೌಂಟ್ ಕೊಟ್ಟಿದ್ದರು. ಸಾಯಿ ಕುಮಾರ್ ಬ್ರದರ್ಸ್ 3 ಜನ ಸೇರಿ ಒಂದು 5 ಲಕ್ಷ ರೂಪಾಯಿ ಕೊಟ್ಟಿದ್ದರು. ಸೊ ಈ ಥರದ್ದೆಲ್ಲ ಹಂಚಿದ್ವಿ ನಾವು ಎಲ್ಲರಿಗೂ. ನಾನು ಏನೋ ಒಂದು ಚಿಕ್ಕ ಅಮೌಂಟ್ ಹೇಳಿಬಿಟ್ರೆ ಆ ಚಿಕ್ಕ ಅಮೌಂಟೇ ಬಂದ್ಬಿಡ್ಬೋದೇನೋ ನಮಗೆ, ಅದು ಇದು ಅಂತ ಹೇಳಿ ನಾನು ಆಮೇಲೆ ನಮ್ಮ ಇಂಡಸ್ಟ್ರಿ ಅಕಾಡೆಮಿ ಮುಖಾಂತರ ಗೌರ್ಮೆಂಟ್ಗೆ ಒಂದು 3-3 ಸಾವಿರ ರೂಪಾಯಿ ಆರ್ಥಿಕ ಸಹಾಯವನ್ನು ನೀವು ನೀಡಬೇಕು ಅಂತ ಒಂದು ಮನವಿ ಕೂಡ ಹೋಗಿತ್ತು ಗೌರ್ಮೆಂಟ್ಗೆ, ಇಡೀ ಚಿತ್ರೋದ್ಯಮಕ್ಕೆ, ಅದರಲ್ಲಿ ಒಕ್ಕೂಟದ ಮೆಂಬರ್ಸ್ಗೂ ಅಂತ.
ಸಹಾಯ.
ಸೊ ನಾನು ಒಂದು ಸ್ವಲ್ಪ ಒಳ್ಳೆ ಅಮೌಂಟೇ ಹೇಳಿದ್ರೆ ಅಷ್ಟು ಬಂದ್ಬಿಡ್ಬೋದೇನೋ, ಅಥವಾ ಅದಕ್ಕಿಂತ ಅವರು ಕಮ್ಮಿ ಮಾಡ್ಬೋದೇನೋ. ನಾವು ಒಂದು 3,000 ಕೇಳಿದ್ರೆ ಅವ್ರು 2,000 ಕೊಡ್ಬೋದು ಅಥವಾ 3,000 ಕೊಡ್ಬೋದು ಅಂತ. ಸರ್, ಅಕಾಡೆಮಿಯವರು ಇನ್ನೂ ಕೊಟ್ಟಿಲ್ಲ, ಅಂದರೆ ಗೌರ್ಮೆಂಟ್ ಇನ್ನೂ ಕೊಟ್ಟಿಲ್ಲ 3,000. ಗೌರ್ಮೆಂಟ್ ಅವರು ಆಮೇಲೆ ನಮಗೆ ದವಸ ಧಾನ್ಯಗಳು ಕೊಟ್ಟರು, ಆ 3,000 ಅಂತ ಏನೂ ಇದು ಬರಲಿಲ್ಲ. ಬಟ್ ಗೌರ್ಮೆಂಟ್ ಕೊಟ್ಟಿಲ್ಲ, ಆದರೂ ಗೌರ್ಮೆಂಟ್ ಕೊಡಬೇಕು ಅಂತ ತೀರ್ಮಾನ ಮಾಡಿದೆ ಅಂತ ನಾನೇ ಹೇಳಿಬಿಟ್ಟು 3,000 ಸರ್ ಅಂತ. ಓ, 3,000 ಗೌರ್ಮೆಂಟ್ ಕೊಡೋದಕ್ಕೆ ಇದು ಮಾಡಿದ್ಯಾ, ಓಕೆ ಅಂತೆಲ್ಲ ಮಾಹಿತಿ ಕಲೆಕ್ಟ್ ಮಾಡಿಕೊಂಡು ಬೆಳಗ್ಗೆ ಶುರುವಾಗಿದ್ದು ಸಾಯಂಕಾಲದಷ್ಟೊತ್ತಿಗೆ ಒಂದು 20 ಫೋನು. ಆಮೇಲೆ ಅಷ್ಟೊತ್ತಿಗೆ ಗೌರವಾಧ್ಯಕ್ಷರು ಸಾರಾ ಗೋವಿಂದ್ ಅವರು, ಅಶೋಕ್ ಅವರು ಇರಲಿಲ್ಲ ಅಧ್ಯಕ್ಷ ಸ್ಥಾನದಲ್ಲಿ, ಗೌರವಾಧ್ಯಕ್ಷರಾಗಿ ಸಾರಾ ಗೋವಿಂದ್ ಅವರು ಇದ್ದರು. ಸಾರಾ ಗೋವಿಂದ್ ಅವ್ರಿಗೆ ನಾನು ಕಾನ್ಫರೆನ್ಸ್ ಕಾಲ್ ತೊಗೊಳ್ಳ ಅಂದರೆ ಈಗ ಇಮ್ಮಿಡಿಯೇಟಾಗಿ ಬೇಡ, ನಾ ಹೇಳ್ತೀನಿ ನಿಮ್ಗೆ ಇವತ್ತೇ ಹೇಳ್ತೀನಿ ಯಾವಾಗ ಅಂತ, ಆವಾಗ ನೀವು ಕಾನ್ಫರೆನ್ಸ್ ತೊಗೊಳ್ಳಿ ಅಂತ. ಮಧ್ಯಾಹ್ನ 3, 3:30 ತನಕ ನನ್ನ ಜೊತೆನೇ ಒಂದು 10-15 ಕಾಲು. ಅವರು ತುಂಬ ಅಂದರೆ ತುಂಬ ಸಿಸ್ಟಮ್ಯಾಟಿಕ್ಕು, ಅವ್ರ ಟೀಮು ಹಾಗೆ ಇದೆ, Very very organised.
He's very organised.
ಟಕ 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 ಫೋನ್ ಕಾಲ್ಗಳು. ನಮ್ಮ ಎಷ್ಟು ಸಂಘಗಳಿದೆ, ಎಷ್ಟು ಸಂಘದಲ್ಲಿ ಎಷ್ಟು ಜನ ಮೆಂಬರ್ಸ್ ಇದ್ದಾರೆ, ಆ ಮೆಂಬರ್ಸ್ಗೆಲ್ಲ ಬ್ಯಾಂಕ್ ಅಕೌಂಟ್ಗಳಿದೆಯಾ, ಆ ಬ್ಯಾಂಕ್ ಅಕೌಂಟ್ಸ್ ಇದ್ದರೆ ಆ IFSC code, branch name, ಅವ್ರ ಹೆಸರು, ಅಕೌಂಟ್ Number ಇದೆಲ್ಲ ಕೊಡೋಕ್ಕಾಗತ್ತಾ ನಿಮಗೆ?
Account number.
ಆವಾಗ ಅವ್ರು ಗೋವಾಲಿದ್ದರು, ಒಂದು ಫ್ಯಾಮ್ಲಿ ಇದು ಟ್ರಿಪ್ ಗೋವಾಗೆ ಹೋಗಿದ್ರು.
ಹ್ಞೂ
ಗೋವಾಲಿ ಇನ್ನೊಂದು 3 ದಿವಸ ಇರೋ ಥರ ಒಂದು ಅವ್ರದ್ದು ಪ್ರೋಗ್ರಾಮು. ಆ ಗೋವಾಯಿಂದ ಬರೋಷ್ಟೊತ್ತಿಗೆ ಇದೆಲ್ಲ ಮಾಡಿ ಮುಗಿಸ್ಬಿಡ್ಬೇಕು ಅನ್ನೋಷ್ಟು ಅವ್ರಿಗೆ ಇದು ಅರ್ಜು.
Arju.
ನಾನು ನಮ್ಮ ಮ್ಯಾನೇಜರು ಇವರು ಚನ್ವೀರಪ್ಪ ಅಂತ, ಅವ್ರನ್ನಿಟ್ಕೊಂಡು ನಾನು ಒಕ್ಕೂಟದಲ್ಲೇ ಇದ್ದು ರಾತ್ರಿ ಮನೆಗೆ ಬಂದರೂ ಇದೇ ಕೆಲಸ ಮಾಡಿಕೊಂಡು ಕಂಪ್ಯೂಟ್ರಲ್ಲಿ ಹಾಕಿ ಅದು ಮಾಡಿ ಇದು ಮಾಡಿ ಪಾಪ ನಮ್ಮ ಚನ್ವೀರಪ್ಪನೂ ತುಂಬ ಕೋಆಪ್ರೇಟ್ ಮಾಡಿದ್ರು, ಸುಮಲತಾ ಅಂತ ಆಕೆನೂ ಕೋಆಪ್ರೇಟ್ ಮಾಡಿದ್ರು. ಎಲ್ಲ ತಯಾರು ಮಾಡ್ತಾಯಿದ್ದೀವಿ. ಆಮೇಲೆ ಅವತ್ತಿನ ದಿವಸ ಎಲ್ಲ ಆಗಿ ಅವರೊಂದು ತೀರ್ಮಾನಕ್ಕೆ ಬಂದಿದ್ದಾರೆ. ಒಂದು ತೀರ್ಮಾನಕ್ಕೆ ಬಂದು ಮಧ್ಯಾಹ್ನ 3:30ಗೋ 4 ಗಂಟೆಗೋ ಈಗ ಕಾನ್ಫರೆನ್ಸ್ ಕಾಲ್ ಹಾಕಿ ಗೋವಿಂದವ್ರನ್ನ ತೊಗೊಳ್ಳಿ ಲೈನ್ಗೆ ಮಾತಾಡ್ಬಿಡ್ತೀನಿ ಅಂದರು. ನಾನು ಕಾನ್ಫರೆನ್ಸ್ ಕಾಲ್ ಹಾಕಿ ಸಾರಾ ಗೋವಿಂದವ್ರನ್ನೂ ಲೈನಿಗೆ ತೊಗೊಂಡೆ. ನಾನು ಸಾರಾ ಗೋವಿಂದವ್ರು ಇದ್ದೀವಿ, ಯಶ್ ಅವರು ಮಾತಾಡಿದ್ರು. ಅಣ್ಣ ಈ ಥರ ಮಾಡ್ತಾಯಿದ್ದೀನಿ, ಹೀಗೆ ಕ್ಯಾಶೇ ಕೊಟ್ಬಿಡ್ತೀನಿ ನಾನು, ರವೀಂದ್ರ ಅವ್ರ ಹತ್ರ ಲಿಸ್ಟೆಲ್ಲ ತರಿಸ್ಕೋತೀನಿ. ಪಾಪ ಅವ್ರಿಗೂ ಏಕಾಏಕಿ ನಾನು ಕೇಳಿದಾಗ ಒಂದೇ ದಿವಸದಲ್ಲಿ ಮಾಡೋಕ್ಕಾಗಲ್ಲ, ಇನ್ನೊಂದು 2-3 ಡೇಸಲ್ಲಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಆದಷ್ಟು ಬೇಗ I am going to give them some financial support. ನಾನು ಈಗ 5 o'clockಗೆ ಫೇಸ್ಬುಕ್ಕಿಗೆ ಬರ್ತೀನಿ, 5 o'clockಗೆ ನಾನು ಅನೌನ್ಸ್ ಮಾಡ್ತೀನಿ. ಓಕೆ, are you happy ಅಂದರು. ಗೋವಿಂದ ಅವರು, ಅಯ್ಯೋ ತುಂಬ ಅನುಕೂಲ ಆಗುತ್ತೆ ಯಶ್, ತುಂಬ ಒಳ್ಳೆ ಕೆಲಸ ಮಾಡ್ತಿದ್ದೀರಾ ನೀವು, ನಿಮ್ಮ ಕಾರ್ಮಿಕರಿಗೆ ಈ ಟೈಮಲ್ಲಿ 100 ರೂಪಾಯಿಗೆ ಲಾಟ್ರಿ ಸರ್, ಇವರೇನೋ ಒಂದು 2,000-2,500 ಕೊಡ್ತಾರೆ ಅನ್ನೋ ಸೂಚನೆ ನಮ್ಗೆ ಸಿಕ್ಕಿದಾಗ 2,000-2,500 ಆ ಕೋವಿಡ್ ಟೈಮಲ್ಲಿ ಒಂದು ತಿಂಗಳೇ ನಿಭಾಯಿಸ್ಬಿಡ್ತಾರೆ. ಅಂದರೆ ದವಸ ಧಾನ್ಯಗಳು ಬೇರೆ ಯಾರ್ಯಾರೋ donors ಎಲ್ಲ ಕೊಡ್ತಿದ್ರು, ಬೇರೆ ಬೇರೆ ಎಲೆಕ್ಟ್ರಿಸಿಟಿ ಬಿಲ್ಲು, ತರಕಾರಿಗಳು ಇನ್ನೊಂದು ಏನೋ ತರಬೇಕು ಅಂದರೆ ಬೇಕಲ್ಲ.
Correct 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 correct.
ಸೊ ಅದಕ್ಕೆಲ್ಲ ಈ ಕ್ಯಾಶ್ ಆಗತ್ತೆ ಅಂತ ನಾವು ಅಂದ್ಕೊಂಡಿದ್ರೆ 5 ಗಂಟೆಗೆ ಏನೋ ಫೇಸ್ಬುಕ್ ಏನೋ ಬಂದರು. ಅವ್ರು ಫೇಸ್ಬುಕ್ ಬರ್ತಾರೆ ಅಂತ ಗೊತ್ತಾದರೆ ಮೀಡಿಯಾ ಹೇಗಿರುತ್ತೆ ಅನ್ನೋದು ಗೊತ್ತಲ್ಲ ನಿಮಗೆ. ಇಮ್ಮಿಡಿಯೇಟಾಗಿ ಮೀಡಿಯಾ ಕಾಂಟ್ಯಾಕ್ಟಿಗೆ ಬಂತು. 5,000 ರುಪೀಸ್ ಅನೌನ್ಸ್ ಮಾಡಿದ್ದಾರೆ ಸರ್ ಈಚ್ ಎಂಪ್ಲಾಯಿಗೆ. ತೆಲುಗು ಅವರು ತುಂಬ ಸ್ಪಷ್ಟವಾಗಿ ತೆಲುಗು ಮಾತಾಡ್ತಾರೆ, ತಮಿಳವರು ತುಂಬ ಸ್ಪಷ್ಟವಾಗಿ ತಮಿಳು ಮಾತಾಡ್ತಾರೆ. ಕರ್ನಾಟಕದವರಿಗೆ ಏನೋ ಒಂದು ಒಂದು ಅದು ಏನು ನಾವು ಪಡ್ಕೊಂಬಂದಿರೋ ಭಾಗ್ಯನೋ ಅಥವಾ ಏನೋ ಗೊತ್ತಿಲ್ಲ, ಎಲ್ಲ ಭಾಷೆ ನಾವು ಬೇಗ ಕಲ್ತು ಬಿಡ್ತೇವೆ.